ನಮ್ಮ ಮನೆಯಲ್ಲಿ ಇವತ್ತು ಒತ್ತು ಶಾವಿಗೆ ಮಾಡ್ತಾ ಇದ್ದೀವಿ. ಯಾವ ಥರ ಮಾಡ್ತೀವಿ ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ, ಬನ್ನಿ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಯೂಟ್ಯೂಬಲ್ಲಿ ಸಿಂಪಲ್ ಲೈಫ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಹಾಗೂ ಇನ್ಸ್ಟಾಗ್ರಾಮಲ್ಲಿ ಸಿಂಪಲ್ ಲೈಫ್ ಪೇಜ್ನ ಫಾಲೋ ಮಾಡಿ. ನಮಸ್ತೆ ಕರುನಾಡು, welcome to Simple Life YouTube channel. ನಮ್ಮ ಸಿಂಪಲ್ ಲೈಫ್ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ನಮ್ಮ ಮನೇಲಿ ಅಮ್ಮ ಯಾವ ಥರ ಶಾವಿಗೆ ಮಾಡ್ತಾರೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ, ಬನ್ನಿ. ಮೊದಲಿಗೆ ಈ ಲೋಟ ಅಂತ ಯಾವ್ದಾರ ಒಂದು ನಿಮಗೆ ಮೆಷರ್ಮೆಂಟಿಗೆ ಒಂದು ತೊಗೊಂಡ್ರೆ ಆಯಿತು. ಇಲ್ಲಿ ನಮ್ಮನೆಗೆ ಈ ಲೋಟದಲ್ಲಿ ಒಂದು ಲೋಟ ಎಳ್ಳು, ಒಂದು ಲೋಟ ಕಡಲೆ, 3 ಲೋಟ ಅಕ್ಕಿ ಹಿಟ್ಟು, ಅರ್ಧ ಲೋಟ ಗೋಧಿ ಹಿಟ್ಟು, ಒಂದು ಲೋಟ ಒಡ್ರಾಗಿ ಹಿಟ್ಟು, 3 ಥರ ಹಿಟ್ಟನ್ನು ಸ್ವಲ್ಪ ಬೆಚ್ಚಗೆ ಮಾಡಿ ಇಟ್ಕೊಂಡಿದ್ದೀವಿ. ನಂತರ ಒಂದು ಅರ್ಧ ಕೆಜಿ ಬೆಲ್ಲ, ಮತ್ತು ಒಂದೆರಡು ದೊಡ್ಡವು ಎರಡು ಕಾಯಿ, ಇದಿಷ್ಟೇ ಇದ್ದರೆ ಸಾಕು. ಮೊದಲಿಗೆ ಕಡಲೆನ ಪುಡಿ ಮಾಡಿ ಇಟ್ಕೊಬೇಕು. ಚೆನ್ನಾಗಿ ಸಣ್ಣಕ್ಕಾಗೋ ಥರ ಪುಡಿ ಮಾಡಿ ಇಟ್ಕೊಂಡ್ರಾಯ್ತು. ನಂತರ ಎಳ್ಳನ್ನು ಸಹ ಅದೇ ಥರ ಪುಡಿ ಮಾಡಿ, ಕಡಲೆ ಪುಡಿ ಮಾಡಿರ್ತೀವಲ್ಲ ಆ ಬಟ್ಲಿಗೆ ಹಾಕಿ ಎರಡನ್ನೂ ಸಹ ತುಂಬ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇಲ್ಲಿಗೆ ಶಾವಿಗೆ ಮೇಲೆ ಉದುರಿಸ್ಕೊಂಡು ತಿನ್ನೋಕ್ಕೆ ಪುಡಿ ರೆಡಿ ಆಗತ್ತೆ. ನಂತರ ಒಂದು ಅರ್ಧ ಕೆಜಿ ಬೆಲ್ಲನ ಈ ಥರ ಜಜ್ಜಿಬಿಟ್ಟು ನೀರು ಹಾಕ್ಬಿಟ್ಟು ಕರ್ಗಕ್ಕಿಡಬೇಕು. ಕರ್ಗಿದ ನಂತರ ಒಂದು ಒನೆಯಲ್ಲಿ ಸೋಸ್ಬಿಟ್ಟು ಅದು ಆರಕ್ಕಿಡಬೇಕು. ಅದು ಚೆನ್ನಾಗಿ ಆರದ್ಮೇಲೆ ಎರಡು ಕಾಯಿನ ತುರಿದ್ಬಿಟ್ಟು ಚೆನ್ನಾಗಿ ಸಣ್ಣಕ್ಕಾಗೋ ಗಂಟ ರುಬ್ಬಿಟ್ಟು ಪಾಕ ಆರಿದ ನಂತರ ಅದಕ್ಕೆ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಇಲ್ಲಿಗೆ ಕಾಯಿ ರಸನೂ ಸಹ ರೆಡಿ ಆಗತ್ತೆ. ಈ ಥರ ಕಾಯಿ ರಸ, ಕಡಲೆ ಎಳ್ಳು ಪುಡಿ ಎಲ್ಲ ರೆಡಿ ಆದ ನಂತರ ನಾವು ಮಾಡಬೇಕಾಗಿರೋದೇ ಶಾವಿಗೆ ಒತ್ತೋದಕ್ಕೆ ಮುದ್ದೆ. ಮುದ್ದೆನ ಮಾಮೂಲಿ ರಾಗಿ ಮುದ್ದೆ ಮಾಡೋ ಥರನೇ ಮಾಡೋದು. ನಮ್ಮನೇಲೂ ಸಹ ನೀರಿಗೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟೆ ಫಸ್ಟಿಗೆ ಕೊಟ್ಟರೆ ಹಾಕ್ಕೊತಾರೆ. ಕೊಟ್ಟರೆ ಚೆನ್ನಾಗಿ ಬೆಂದಮೇಲೆ ಹಿಟ್ಟು ಹಾಕ್ಬಿಟ್ಟು ಅದನ್ನು ಸಹ ಒಂದು ಅರ್ಧ ಗಂಟೆ ಬೇಯಿಸ್ಕೊಂತು ಅಮ್ಮ. ಯಾಕಂದರೆ ಚೆನ್ನಾಗಿ ಮುದ್ದೆ ಬೆಂದರೆ ಚೂರು ಗಂಟಾಗೋದಿಲ್ಲ, ಮುದ್ದೆನೂ ಸಹ ತುಂಬ ಚೆನ್ನಾಗಿ ಬರುತ್ತೆ ಅಂತ, ಗಟ್ಟಿ ಆಗತ್ತೆ ಅಂತ ಸಣ್ಣ ಬಟ್ಲಲ್ಲೂ ಸಹ ಸ್ವಲ್ಪ ಮುದ್ದೆ ಇಟ್ಟು ಬಿಟ್ಟಿತ್ತು. ಮುದ್ದೆನ ಒಂದು ಅರ್ಧ ಗಂಟೆ ಬೇಯಿಸ್ಕೊಂಡಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪನೂ ಸಹ ಒಂದು ಗಂಟು ಇಲ್ದಲೇ ಮುದ್ದೆನ ಕೂಡಿಸ್ಕೋಬೇಕು. ಚೆನ್ನಾಗಿ ಕೂಡಿಸ್ಕೊಂಡಿದ ನಂತರ ಅಮ್ಮ ಈ ಥರ ಒಂದೊಂದು ಉಂಡೆ ಮಾಡಿ ಕೊಡ್ತಾಯಿದ್ರು. ನಮ್ಮ ಮನೇಲಿ ಶಾವಿಗೆ ಒತ್ತೋದಿರಲಿಲ್ಲ, ಹಂಗಾಗಿ ಚಕ್ಲಿ ಒತ್ತೋ ಮಿಷಿನಲ್ಲೇ ಶಾವಿಗೆನೂ ಸಹ ಒತ್ತಿದ್ದಾಯಿತು. ಅಮ್ಮ ಆ ಥರ ಮುದ್ದೆ ಮಾಡಿಕೊಡ್ತಾ ಇದ್ದಂಗಲೇ ಬಿಸಿ ಬಿಸಿ ಎದ್ದೆ ನಾನು ಸಹ ಶಾವಿಗೆ ಒತ್ತಿಟ್ಟೆ. ಈ ಥರ ಮಿಷಿನಲ್ಲಿ ಶಾವಿಗೆ ಒತ್ತೋದು ಸ್ವಲ್ಪ ಕಷ್ಟದ ಕೆಲಸನೇ, ಕೈಯೆಲ್ಲ ನೋವು ಬರುತ್ತೆ. ಅದೇ ಬೇರೆ ಅಂದರೆ ಶಾವಿಗೆ ಒತ್ತೋದೇ ಒಂದು ಬರುತ್ತಲ್ವ ಮರದ್ದು, ಅದರಲ್ಲಾದರೆ ಭಾಳ ಚೆನ್ನಾಗಿ ಬರುತ್ತೆ. ಫೈನಲಾಗಿ ಇಷ್ಟು ಶಾವಿಗೆ ಒತ್ಬಿಟ್ಟು ಮುಗಿಸಿದ್ದಾಯಿತು. ಈ ಥರ ಎಲ್ಲ ಶಾವಿಗೆಗಳು ಮುಗ್ದಿದ ನಂತರ ಇನ್ನೇನು ಕೆಲಸ, ಮಾಡಿರೋ ಅಂಥ ಶಾವಿಗೆ, ಎಳ್ಳು ಪುಡಿ, ಕಡಲೆ ಪುಡಿ ಜೊತೆಗೆ ಕಾಯಿ ರಸ ಇದಿಷ್ಟೂ ತಟ್ಟೆಗೆ ಬಡಿಸ್ಕೊಂಡು ಊಟ ಮಾಡ್ತಾ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.